ಸುರತ್ಕಲ್ನಲ್ಲಿ ಗೋವುಗಳಿಗೆ ಪ್ಲಾಸ್ಟಿಕ್ಕೇ ಆಹಾರ. VOICE OF PUBLIC ವೀಕ್ಷಕರಿಗೆ ನನ್ನ ಆತ್ಮೀಯ ಸ್ವಾಗತ. ಸುರತ್ಕಲ್ ಪ್ರದೇಶದಲ್ಲಿ ಪ್ಲಾಸ್ಟಿಕ್ ತ್ಯಾಜ್ಯವೇ ದನಗಳ ಆಹಾರವಾಗುತ್ತಿವೆ. ಹಣ್ಣು ಮತ್ತು ತರಕಾರಿ ವ್ಯಾಪಾರಿಗಳು ಭತ್ತದ ಬೈಹುಲ್ಲನ್ನು ಪ್ಲಾಸ್ಟಿಕ್ ಚೀಲಗಳಲ್ಲಿ ತುಂಬಿ ಎಲ್ಲೆಂದರಲ್ಲಿ ಎಸೆಯುವ ಕೆಟ್ಟ ಚಾಳಿ ಬೆಳೆಸಿದ್ದಾರೆ. ಇದರಿಂದ ಬೀದಿ ಬದಿಯ ಹಸುಗಳು ಆಹಾರ ಹುಡುಕಿಕೊಂಡು ಬಂದು ಪ್ಲಾಸ್ಟಿಕ್ ಸಹಿತ ಬೈಹುಲ್ಲನ್ನೇ ತಿನ್ನಲಾರಂಭಿಸಿವೆ. ಬೈಹುಲ್ಲು ತಿನ್ನುವ ಆಸೆಗೆ ಬರುವ ಗೋವುಗಳು ಪ್ಲಾಸ್ಟಿಕ್ಕನ್ನೇ ನುಂಗುತ್ತಿವೆ. ಹೊಟ್ಟೆಯಲ್ಲಿ ಪ್ಲಾಸ್ಟಿಕ್ ಕರಗದೆ ಗೋವುಗಳು ಸಾಯಲಾರಂಭಿಸಿವೆ. ಪ್ಲಾಸ್ಟಿಕ್ ತಿಂದು ನಿಧಾನವಾಗಿ ನರಳಿ ನರಳಿ ಸಾಯುವ ಗೋವುಗಳ ಸಂಖ್ಯೆ ದಿನೇ ದಿನೇ ಹೆಚ್ಚುತ್ತಲೇ ಇದೆ. ಇದು ಪ್ರಾಣಿ ಪ್ರೇಮಿಗಳ ಆತಂಕಕ್ಕೂ ಕಾರಣವಾಗಿದೆ. ಕಸವನ್ನು ಸರಿಯಾಗಿ ವಿಲೇವಾರಿ ಮಾಡದೆ ಎಲ್ಲೆಂದರಲ್ಲಿ ಎಸೆಯುತ್ತಿರುವ ಅಂಗಡಿ ಮಾಲಕರ ವಿರುದ್ಧ ತೀವ್ರ ಆಕ್ರೋಶ ಭುಗಿಲೆದ್ದಿದೆ. ನಿಯಮ ಉಲ್ಲಂಘನೆ ನಡೆಯುತ್ತಿದ್ದರೂ ಸಂಬಂಧಪಟ್ಟ ಇಲಾಖೆಗಳಿಂದ ಯಾವುದೇ ಕಟ್ಟುನಿಟ್ಟಿನ ಕ್ರಮ ಆಗುತ್ತಿಲ್ಲ ಎಂಬ ಗಂಭೀರ ಆರೋಪಗಳು ಕೇಳಿ ಬರಲಾರಂಭಿಸಿವೆ. ಇನ್ನೊಂದೆಡೆ ಸುರತ್ಕಲ್ನಲ್ಲಿ ಬೀಡಾಡಿ ದನಗಳನ್ನು ಹಿಡಿದು ಗೋಶಾಲೆಗೆ ಒಪ್ಪಿಸುವಲ್ಲಿ ಪಶುಸಂಗೋಪನಾ ಇಲಾಖೆ ಸಂಪೂರ್ಣ ವಿಫಲವಾಗಿದೆ ಎಂಬ ಗಂಭೀರ ಆರೋಪ ಕೇಳಿಬಂದಿದೆ. ಇದರಿಂದ ಅನೇಕ ಗೋವುಗಳು ರಸ್ತೆಗಳಲ್ಲಿ ಎಲ್ಲೆಂದರಲ್ಲಿ ಅಲೆದಾಡುತ್ತಿದ್ದು, ಗೋಕಳ್ಳರ ಕೈಗೆ ಸಿಕ್ಕಿಬೀಳುವ ಅಪಾಯವೂ ಹೆಚ್ಚಾಗಿದೆ. ಕೆಲವು ಗೋವುಗಳು ಈಗಾಗಲೇ ಗೋಕಳ್ಳರ ಪಾಲಾಗಿದೆ. ಪರಿಣಾಮ ಗೋವುಗಳು ಯಾವುದೇ ರಕ್ಷಣೆ ಇಲ್ಲದೆ ಅಪಾಯದಲ್ಲಿ ಬದುಕುವಂತಾಗಿದೆ. ಬೈಹುಲ್ಲನ್ನು ಪ್ಲಾಸ್ಟಿಕ್ನಲ್ಲಿ ಸುತ್ತಿ ಬಿಸಾಡದಂತೆ, ಕಸವನ್ನು ಎಲ್ಲೆಂದರಲ್ಲಿ ಎಸೆಯದಂತೆ ವ್ಯಾಪಾರಿಗಳ ಮೇಲೆ ಕಟ್ಟುನಿಟ್ಟಿನ ಕ್ರಮ ಕೈಗೊಳ್ಳಬೇಕು. ಜೊತೆಗೆ ಬೀಡಾಡಿ ದನಗಳ ರಕ್ಷಣೆಗೆ ಪಶುಸಂಗೋಪನಾ ಇಲಾಖೆ ತಕ್ಷಣ ಕ್ರಮ ವಹಿಸಬೇಕು. ಗೋವುಗಳನ್ನು ಹಿಡಿದು ಗೋಶಾಲೆಗೆ ಒಪ್ಪಿಸಬೇಕು. ಇದರ ನೇತೃತ್ವವನ್ನು ಹಿಂದೂ ಸಂಘಟನೆಗಳು ವಹಿಸಬೇಕು ಎನ್ನುವ ಒತ್ತಾಯವೂ ಕೇಳಿಬರುತ್ತಿದೆ. ಇದು ಈ ಬಾರಿಯ ವಿಶೇಷ. ಮುಂದಿನ ಸುದ್ದಿಯೊಂದಿಗೆ ಮತ್ತೊಮ್ಮೆ ನಿಮ್ಮ ಮುಂದೆ ಬರಲಿದ್ದೇನೆ. ಅಲ್ಲಿವರೆಗೆ ನಿಮಗೆ ನನ್ನೆಲ್ಲರ ಪ್ರೀತಿಯ ನಮಸ್ಕಾರ.